ಏನು ಮಾಡತ್ತೀರಿ ಇದೆಲ್ಲ?
ಇದು ಗಾಡಿ ಅದ ಬೈಲು.
ಹಾಂ ಹಾಂ.
ಹ್ಮ್. ಇದು ಆ, ಇದು ಏ ಇದು
ಕುಂಡ.
ಇದು ಮಣ್ಣಿಲೆ ತಯಾರು ಮಾಡ್ರಿ.
ಹಾ, ಮತ್ತೆ ಇದು ಕುಟ್ಟದು ಚಟ್ನಿ.
ಗ್ಯಾಸ್.
ತೋರ್ಸ್ ನೋಡ, ಏನೇನು ಮಾಡ್ರಿ.
ನಾ ದಮ್ ದಮ್ ಇದು ಅದ್ ನೋಡು.
ಕುಂಡ.
ಆ, ನೀರ್ ಕುಡಿಯೋದು, ನೀರ್ ಕುಡಿಯೋದು ಥಂಡಾಗಲ್ಲ. ಅದು.
ಥಂಡಗಲ ನೀರು.
ಹಾ.
ಹ್ಞೂ.
ಮತ್ತೆ ಇದು ಕುಟ್ಟದು.
ಹ್ಞೂ.
ಇದು ಚಪಾತಿ.
ಹ್ಞೂ.
ಮತ್ತಿದು ಹೊಡೆದು
ಚಾ ಕಚೋಡ್.
ಹ್ಞೂ.
ಕಡ್ಚಿ. ಇದು ಸಾಂಬಾರ್.
ಸಾಂಬಾರ ಚಮಚ.
ಹ್ಞೂ.
ಇದು ಕಡ್ಚಿಗ. ಇದು ಕುಕ್ಕರ್.
ಹ್ಞೂ.
ಇದು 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 ಅದ ಸ್ವಿಮ್ಮಿಂಗ್ ಪೂಲ್ದು.
ಸ್ವಿಮ್ಮಿಂಗ್ ಪೂಲ್ ಮೈ ತಕೋದು.
ಹ್ಞೂ.
ಮತ್ತೆ ಇದು ಗ್ಯಾಸ್.
ಗ್ಯಾಸ್.
ಗ್ಯಾಸ್ ಸ್ವಿಮ್ಮಿಂಗ್ ಪೂಲ್ ಏನದು?
ಹ್ಮ್.
ಹ್ಞೂ, ನೋಡಿ ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಅವಾಗ ಈ ರೀತಿ ಎಲ್ಲ ನಾವು ನಾವು ಆಟ ಆಡ್ತಿದ್ದೇವೆ ಸಣ್ಣರಿದ್ದಾಗ ಹಿಂಗೆಲ್ಲ.
ಅಂದ್ರೆ ಹಿಂಗ ಮೈ ತಗೊಳವು. ನಂಗ ನಂಗೆ ಗೊತ್ತಿದ್ದಿಲ್ಲಲ್ಲ.
ಏನು ನೀ ಏನೋ ಸಣ್ಣ ಏನ ಹುಟ್ಟಿದಿಲ್ಲ ಅವಾಗ, ನಾನೇ ಕಿಟ್ಟೆ ಇದ್ದ ಅವಾಗ. ಹ್ಞೂ.
ಮಮ್ಮಿ ಹೊಟ್ಯಾಗ ನೀ ಇದ್ದಿದ್ದಿಲ್ಲ ಅವಾಗ.
ಹ್ಞೂ.
ಮಮ್ಮಿನ ಹೊಟ್ಟಾಗ ಇದ್ದಿದ್ದಿಲ್ಲ.
ಅವಾಗ ನಾವು ಈ ರೀತಿ ಆಡ್ತಿದ್ದೆವು. ಈಗೆಲ್ಲ ಯಾರು ಆಟ ಆಡಲಾಗ್ಯಾರ? ಯಾಕಂದ್ರೆ ತಂದೆ ತಾಯಿನೂ ಮೊಬೈಲ್ನಾಗ ಇರ್ತಾರೆ, ಮಕ್ಕಳು ಸುದ್ದ ಮೊಬೈಲ್ ಒಳಗೆ ಇರ್ತಾರೆ. ಈಗಿನ ಜನ್ರೇಷನ್ ಒಳಗೆ ಈ ಥರ ಆಟ ಆಡೋದು ಭಾಳ ಕಮ್ಮಿ ರೀ. ಮಕ್ಕಳು ಇಂಪ್ಯಾಕ್ಸ್ ಆಗುತ್ತಾ ಮಣ್ಣಿನೊಳಗೆ ಆಡಿದ್ರೆ ಅದು ಇದು ಅಂತೇಳಿ ಅಂತಾರೆ. ಎಲ್ಲಿ ಇಂಪ್ಯಾಕ್ಸ್ ರೀ, ಏನೇನು ಆಗಂಗಿಲ್ಲ ರೀ. ಎಲ್ಲ ಥರ ಅನುಭವ ಇರ್ಬೇಕು ಮಕ್ಕಳಿಗೆ. ಆಟ ಆಡ್ಬೇಕು, ಎಲ್ಲ ಥರ ಆಟ ಆಡ್ತಿರ್ಬೇಕು. ಸೊ ಈ ರೀತಿ ಎಲ್ಲ ಅವ್ರು ಮತ್ತೆ ತಯಾರು ಮಾಡ್ಯಾರ ನೋಡ್ರಿ. ನಂಗಂತೂ ಖುಷಿ ಆಯ್ತು ನೋಡಿ.
ಈ
ಇದು ನೋಡಿ ನಂಗೆ ಹಿಂದಿಂದೆಲ್ಲ ನೆನಪತ್ತು. ನಾವು ನಮ್ಮ ಫ್ರೆಂಡ್ ಜೊತೆ ಈ ರೀತಿ ಎಲ್ಲ ಮಾಡಿ ಆಟ ಆಡ್ತಿದ್ದೆವು. ನೀವು ಈ ರೀತಿ ಮಾಡಿ ಮಾಡ್ತಿದ್ರಂದ್ರೆ ಮಾಡಿದ್ರಿ ಅಂದ್ರೆ ನೆನಪಿತ್ತಂದ್ರೆ ಕಮೆಂಟ್ ಹಾಕ್ರಿ ಹ್ಞೂ ಅಂಥೇಳಿ. ಹೌದಲ್ಲ ಪಿಲು? ಏನೋ ಏನೋ ತಯಾರು ಮಾಡ್ಲತ್ತಾಳ್ರಿ. ಹ್ಞೂ, ಇದು ಒಟ್ಟು ಮಣ್ಣು ಸೋಸಿ ಬಂದು ಮಣ್ಣಿನಾಗ ಆಟ ಆಡ್ತಾರೆ ನೋಡ್ರಿ ಇವ್ರು.
ಆಟ ಆಡ್ಲಿಕ್ಕಿಲ್ಲ.
ಆಟ ಇವ್ರು ಟೀಚರ್.
ಹ್ಞೂ, ತಯಾರು ಮಾಡತ್ತೀರಿ. ಇವು ಸ್ಕೂಲ್ ಒಳಗೆ ಹೇಳ್ಯಾರಂತ ಅವ್ರು ಸಾಲ ಮಾಡ್ಕೊಂಬತ್ತೇಳಿ. ಅದಕ್ಕೆ ಅವರು
ನಾ ನಾ ಬಿಗ್ ಮಾಡಿದ್ದಿದ್ದ ಹಿಂಗೆ ಒಂದ್ಸಲಿ.
ಹ್ಞೂ ಅದಕ್ಕೆ ಶಾಲೆ ಮಾಡಂದಾರ ಅಂತೇಳಿ ಅದಕ್ಕೆ
ದಮ್ಮಿನ ತರ್ತೀನಿ.
ಇನ್ನೊಂದು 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 ಅದ ಅದು ಸೂರ್ಯಫೂಲ್.
ಇಟ್ಟೆಲ್ಲ ಮಾಡ್ರಿ. ಇನ್ನೊಂದೇನು? ಸೂರ್ಯಪೂಲ.
ಹ್ಮ್ ನೋಡಿ.
ಹಾಂ, ಸೂರ್ಯಪೂಲ್ ಮಾಡ್ರತ್ ನಾವು. ಹ್ಞೂ, ಸೂಪರ್ ಸೂಪರ್
ಇಂಥ ತೊಗೊಂಬಂದ.
ಇಬ್ರು ಕೂಡ ಮಾಡಿದ್ದೆವು ಹಂಗೆ ಕಟ್ ಅದು ಮಾಡಿ.
ಸೂಪರ್. ಹಾಂ, ಸೂಪರ್ ಸೂಪರ್.
Hi friend.
Hi friends, ಊಟ ಮಾಡ್ರಿ, ಚಾ ಕುಡ್ದಿರಿ, ಎಲ್ಲ ಕುಡ್ರಿ.
ಫ್ರೆಂಡ್ಸ, ಅವರು ಈ ಬ ಇದು ಮಣ್ಣಾಡಿದ್ರಲ್ರಿ, ಅದಕ್ಕೆ ಸ್ವಚ್ಛ ಬ್ರಷ್ ಕೈ ಕಾಲ ಮುಖ ಎಲ್ಲ ತೊಳೆದೇನ್ರಿ. ನೋಡ್ರಿ ಇವ ಹ್ಯಾಂಗೆ ಕೂತ ನೋಡ್ರಿ. ಇದು ಹಿಂಗೆ ಕೂತಿದವ.
ಅಮ್ಮ, ನೀರು ಕೊಡಲ್ಲ ಗಣ.
ಹ್ಞೂ.
ನೀರು ಕುಡು, ನೀರು ಕುಡು.
ಅಲ್ಲಿ ಯಾವೆಲ್ಲ ನೀರ, ಅಲ್ಲಿ ಯಾವೆಲ್ಲ
ನೋಡ್ರಿ ಜಗಳ ಹಂಗೆ ಆಡ್ತಾರೆ. ಬೊಕ್ಕಳು ಅಂದ್ರೆ ಬೊಕ್ಕಳು ಇದು ಮಾಡ್ರಿ. ಮಣ್ಣು ಆಡಿದ್ರಲ್ರಿ. ಸೊ ಅದಕ್ಕಾಗಿ ಸ್ವಚ್ಛ ಕೈ ಕಾಲು ಮುಖ ತೊಳೆದೇನ್ರಿ.
ಅಲ್ಲಿ ನೋಡ್ರಿ ಬಾಂಡೆ.
ಬಾಂಡೆ ತೋರ್ಸೀನಿ. ಸೊ ಇವಾಗೆಲ್ಲ ಕೈ ಕಾಲು ಮುಖ ತೊಳ್ಸೀನಿ ರೀ. ನಾ ಒಂದು ಸ್ವಲ್ಪ ಹೊರಗೆ ಹೊಂಟೀನಿ ರೀ. ಬರ್ರಿ ಹೊರಗೆ ಹೋಗಿ ಬರಮಂತ. ಬಕ್ಕಳು ದಿನ ಐತಿ ಹೊರಗೆ ಹೋಗಿ ಬರ್ಲ ಅದು ಮಾರ್ಕೆಟ್ಗೆ. ನಾ ಯಾಕೆ ಹೊಂಟೀನಿ ಅಂತಂದ್ರೆ ಒಂದಿಷ್ಟು ಸಾಮಾನು ತರವ್ರಿ, ಅಕ್ಕಿ ತರದ, ಎಣ್ಣೆ ತರದ, ಒಂದಿಷ್ಟು ಚಾರು ಚೂರು ಸಾಮಾನುಗಳು ತರವರಿ. ಅದಕ್ಕೆ ಹೊಂಟಿದ್ರಿ. ಬ್ಯಾಸರ ಹೊಂಟದ ಖರೆ ಅಂದ್ರೆ ಇವತ್ತು ಹೋಗೇ ಬ್ಯಾಡಂದು ನಾವೆಲ್ಲ ತರ್ಲಕ್ಕ. ಆದ್ರೂ ಏನು ಮಾಡ್ಬೇಕ್ರಿ, ತರಲೇಬೇಕಲ್ರಿ ಮನ್ಯಾಗ. ಅದು ತರ್ಲಾರ್ದೆ ಕೂತ್ರಂತ್ರ ಆ ಊಟಕ್ಕೆ ಏನು ಮಾಡ್ಬೇಕು, ಅಕ್ಕಿನೂ ಖಲಾಸ್ ಆಗ್ಯಾವ. ಮತ್ತು ಅವ ರೀ ಒಂದಿಷ್ಟೇ ಅವ ಮ್ಯಾಗ. ಸೊ ಅಕ್ಕಿ ಮತ್ತೊಂದಿಷ್ಟು ಎಣ್ಣೆ ಸಾಂಬಾರ್ಗಿ ಅದು ಇದು ತರವಾರ ಒಂದಿಷ್ಟು. ಮತ್ತು ಹೆಬ್ರೋ ಮಾಡ್ಕೊಳ್ಳೋದ್ರಿ, ಹೆಬ್ರೋ ಮಾಡ್ಕೊಂಡಿಲ್ಲ. ಊರಿಗೆ ಹೋಗ್ಬೇಕಂತ ಅನ್ನದರಿ, ಏನಾಗುತ್ತೋ ಗೊತ್ತಿಲ್ಲ. ನಾ ರವಿವಾರ ದಿನ ಹೋಗೋದ ಊರಿಗೆ, ಏನಾಗುತ್ತೋ ಗೊತ್ತಿಲ್ಲ. ಬಟ್ ಹೆಬ್ರೋ ಮಾಡ್ಕೋಬೇಕಂತ ಹೊಂಟೀನಿ. ಒಂದಿಷ್ಟು ಕೆಲಸಗಳು ಹೊಂಟೀನಿ. ಮಕ್ಕಳು ದಿನ ಐತ್ರಿ ಅವೆಲ್ಲ ತರಬೇಕು ಹೋಗಿ. ಅದು ಬಾರ್ಗಿ ಇದ್ದಿದ್ದಿಲ್ಲ, ಹೊರಗಿನ ಕಸ ಹೊಡೆ ಬಾರ್ಗಿ ಇದ್ದಿದ್ದಿಲ್ಲ, ಅದೆಲ್ಲ ತರಬೇಕು. ಮತ್ತು ಎಣ್ಣೆ ಅದೆಲ್ಲ ಇಲ್ಲೇ ಸಿಗ್ತದೆ ಬಿಡ್ರಿ, ಇಲ್ಲಿ ಜರ ದುಡ್ಡು ಕೊಡ್ತಾರೆ. ಅಲ್ಲಿ ಮಾರ್ಕೆಟ್ಗೆ ಹೋದ್ರೆ ಕಮ್ಮಿ ಹೋಲ್ಸೇಲ್ನಾಗ ಕೊಡ್ತಾರೆ. ಸೊ ಹಂಗಾಗಿ ಹೋಗ್ಬೇಕಂತ ಎಲ್ಲ ತಿನ್ರಿ. ಬ್ಯಾಸ್ರ ರೊಟ್ಟಿ ತಂದ್ರೂ ಕೇಳ ಇದು ಆಗಲ್ಲಾಗ್ಯದ್ರಿ, ಹೋಗಿ ತಂದ್ರೆ ಆಯ್ತು ಅಂತ ಹೇಳ್ಕೆ ತಯಾರಾಗಿದ್ರಿ. ಇಬ್ರು ಮಾಡ್ಕೋಬೇಕಲ್ರಿ, ಅದಕ್ಕಾಗಿನೇ ಇವತ್ತಿದೇನು ಹಚ್ಕೊಂಡಿಲ್ರಿ ಫ್ರೆಂಡ್ಸ. ಕೈಕಾಲು ಮುಖ ತೊಗೊಂಡಿನಿ, ಅವ್ರಿಗೆ ಗಿಡ ತೊಳ್ದೀನಿ. ವಿಜ್ಜಿಗೆ ಒಬ್ಬನೇ ಕರ್ಕೊಂಡು ಹೋಗ್ತೀನಿ ರೀ. ನಾ ಬರತನ ಮನ್ಯಾಗ ಕುಂದ್ರಿ. ಹ್ಞೂ ಅಭ್ಯಾಸ ಮಾಡ್ಕೋತ ಕುಂದ್ರಿ, ಅಲ್ಲಿ ಇಲ್ಲ ಆಟ ಆಡ್ಕೋತ ಕುಂದ್ರಿ. ಹಾಂ ನಾವು ಬರ್ತಾ
ನಂಗೆ ಟರ್ಬಸ್ ಕೇಳ್ತಂಬ.
ಹೇಳಿದ್ ಪಪ್ಪಾಗರ ಪಪ್ಪ ಫೋನ್ಪೇ ಮಾಡ್ತೀನಿ ಅಂದಾರಿ. ಬಲ್ಯಾಕಿದ್ದು ರೊಕ್ಕ ನಾಳೆಗೆ ಅದು ಎಕ್ಸಾಮ್ ಫೀಸ್ ಅದು ಕಟ್ಟಾವ, ಅದಕ್ಕೆ ಫೋನ್ಪೇ ಮಾಡ್ರಿ ಅವ್ರಿಗೆ. ಟರ್ಬೂಜ್ ಕೈ ಕಲ್ಲಂಗಡಿ ಎರಡು ತೊಗೊಂಬ ಅಂದಾರ, ಅವೆರಡು ತರ್ತೀವಿ ಟರ್ಬೂಜ್ ಕಲ್ಲಂಗಡಿ, ಅದಕ್ಕೆ ಫೋನ್ಪೇ ಮಾಡ್ರಿ ಅಂದಿನಿ, ಹ್ಞೂ ಅಂದಾರಿ. ಈಗ ಅದೇನು ಸಾಮಾನುಗಳು ತರ್ತೀನಿ, ಅದು ತರಳ ತರ್ತೀನಂತ್ರಿ. ಬರತ್ರ ಅಲ್ಲಿ ಹೋಗ್ಬೇಡ್ರಿ, ಆಡ್ಕೋತ ಕುಂದ್ರಿ. ಹ್ಞೂ ಹ್ಞೂ
ಹ್ಮ್.
ಅವ್ರಿಗೆ ಕರಿ. ಹ್ಞೂ ಎಬ್ರೋ ಮಾಡ್ಕೊಂಡೆ ನೋಡ್ರಿ ಫ್ರೆಂಡ್ಸ, ಇಪ್ಪತ್ತು ರೂಪಾಯಿ. ನಿಮ್ಮ ಕಡೆ ಎಷ್ಟು ತೊಗೋತಾರೆ ಎಬ್ರೋ ಮಾಡ್ಕೊಳಕಂತ ಕಮ್ ಕಮೆಂಟ್ ಹಾಕ್ರಿ. ನಮ್ಮ ಕಡೆ ಮೂವತ್ತು ನಲ್ವತ್ತು ತೊಗೋತ ಐವತ್ತು ತೊಗೋತಾರೆ ಜಾಸ್ತಿ ಅಂದ್ರೆ. ಬಟ್ ಇಲ್ಲಿ ಒಬ್ರ ಬಲ್ಲಿ ಬರ್ತೀನಿ, ಅವ್ರ ಜೋರ ಕಮ್ಮಿ ತೊಗೋತಾರೆ. ಮೂರು ವರ್ಷ ಐತ್ರ ಅವ್ರ ಬಲ್ಲಿ ಬರ್ತೀನಿ, ಕೋಮಲ್ ಅಂತೇಳಿ. ಸೊ ಬೇರೆ ಕಡೆ ಎಲ್ಲ ಜಾಸ್ತಿ ಇರ್ತದೆ, ಇಲ್ಲೇ ಕಮ್ಮಿ ಇರ್ತದೆ ರೀ. ಸೊ ಹೆಂಗೆ ಮಾಡ್ರಿ ಅಂತ ಕಮೆಂಟ್ ಹಾಕ್ರಿ. ಬರ್ರಿ ಇವಾಗ ಸಂತಿ ಮಾಡಮಂತ. ಏ ವಿಜ್ಜಿ ಕೈತಾರೋ
ಚಪ್ಪಲ್ ಹಾಕೊಂಡಿತ್ತಲ್ಲ.
ತುಕಡ ತಂದಳ ಹಾಕೋ, ತುಕಡ ತಂದಳ.
बासमतीचा पन्नास रुपये किलो.
ನಮ್ಮ ಅವ್ವ ಮಗನ ಅವತಾರ ನೋಡ್ರಿ, ಸಂತಿ ಮಾಡ್ಕೊಂಡು ಮನೆಗೆ ಹೊಂತೀವಿ. ಹೌದಿಲ್ಲ ಇಜ್ಜಿ?
ಇದು ಪರಿಗೆ ಹಿಡ್ಕೊತ
ಇನ್ನೂ ಒಂದಿಷ್ಟು ತೊಳವ ಅಲ್ಲಿ ಮುಂದೆ ತೋತೀವಿ. ಇಬ್ರು ಒಂದೊಂದು ಈ ಕಡೆ ಬಾ, ಈ ಕಡೆ ಗಾಡಿ ಹೊಂಟದ ಗಾಡಿ.
ಪಾಪ.
ಹ್ಞೂ ಹಾಯ್
ಅವನ ಕೈ.
ಇಬ್ರು ಒಂದೊಂದು ಬಾರ್ಗಿ ಹಿಡ್ಕೊತೀವಿ.
ಅಲ್ಲಿ ಬರೋ ಟೈಮ್ನಾಗ ಈ ಚಪ್ಪಲ್ ಬೇರೆ ಕಡ್ದು ನೋಡ್ರಿ, ಮೊನ್ನೆರೆ ತೊಗೊಂಡಿನಿ ಐವತ್ತು ರೂಪಾಯಿ ಕೊಟ್ಟು. ಅದಕ್ಕೆ ನಮ್ಮ ಯಜಮಾನ್ರು ಬೈತಾರೆ ನಂಗೆ, ಐವತ್ತು ರೂಪಾಯಿ ಕೊಟ್ಟು ಅದು ಕೊಟ್ಟು ಕಮ್ಮಿ ರೊಕ್ಕ ರೇಟ್ ನೋಡಿ ತೋತಿ, ಚಪ್ಪಲ್ ಜಲ್ದಿ ಕಡಿತಾವ ಅಂತೇಳಿ ಕಡ್ದ ನೋಡಿ.
ಬರ್ಗಿ ನೋಡಿ. ಬರ್ಗಿ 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 ತುಂಟು.
ಕಲ ಚಪ್ಪಲ್ ಇಲ್ಲ, ನಡ್ಕೋತ ಹೊಂಟಿದಂಗೆ. ಹಾಂ, ಈ ಕಡೆ ಈ ಕಡೆ ಬಾ, ಬಡಿತಲ್ಲ ಅವ್ರಿಗೆ ಬಾರ್ಗಿ ತೋರ್ಸಂದಿ.
ಬರ್ಗಿ ನೋಡಿ. ಬರ್ಗಿ ತುಂಟು. ಅದೇ ಬಂದು ಎಟ್ಟು ತೋರಿಸು.
ಹ್ಞೂ ಬಾ. ನಡ್ಕೋತ ಹೊಂಟಿದ್ರೆ ಕಾಲು ಸುಡ್ಲತ್ತವ, ಹಳ್ಳ ಚುಚ್ಚಕತ್ತಾವ ಒಂದು ಸೌನ್ ಕಾಲಿಗೆ. ನಡ್ಕೋತ ಹೊಂಟಿದ ಏನು ಮಾಡ್ತೀರಿ, ಬರಳಕ್ ಕಡ್ದು ಹಾದಿಗೆ. ಬಾ ಹೋಗ್ ಬಾ ಇಜ್ಜಿ, ಈ ಕಡೆ ಬಾ ಇಜ್ಜು.
ಬಾ.
ಹಾಂ ಹಾಂ ಹೋಗೋಣ ಬಿಡಿ ಹೋಗಪ್ಪ.
ಹೋಗಂ ಬಾ. ಇಲ್ಲೇ.
ಹಾಂ, ಇಲ್ಲೇ ಕಸ ಹೊಡಿತಿ ರೋಡ್ ಮ್ಯಾಗೆ, ರೋಡ್ ಮ್ಯಾಗೆ.
ಹಾ ಹಾ ಹಾ.
ಹ್ಞೂ ಬಡಿಸೋಣ ನೋಡ್ರಿ
ಒಂದು ರೋಡ್.
ಫ್ರೆಂಡ್ಸ್. ನಮ್ಮ ಇಜ್ಜು ನೋಡ್ರಿ ಹ್ಯಾಂಗ ಹೊಂಟಾನ. ನಾ ಹೇಳಿದ್ ಕೇಳಲಾಗ್ಯಾನ, ನನ್ನ ಕೈಯಾಗ ಕೊಡಲಾಗ್ಯಾನ. ಇಜ್ಜು
ಹ್ಮ್.
ಬಾ, ಈ ಕಡೆ ಬಾ, ಈ ಕಡೆ ಈ ಕಡೆ ಬಾರ್ಗೀತ ಬಾರ್ಗೀತ, ಈ ಕಡೆ ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ ಇಲ್ಲಿ.
ಮತ್ತೋನ. ಹೆಚ್ಚು ಕಡೆ.
ಹಾಂ ನೋಡ್ರಿ, ಈಗ ಅದು ಪಿಸ್ಬಿ ಹೆಂಗೆ ಹಿಡ್ಕೊಂಟಾನ, ಪಿಸ್ಬಿ ಅದು ಹೆಂಗೆ ಹಿಡ್ಕೊಳ ಕೊಡು ಅಂದ್ರೆ ಕೊಡಲ್ಲಾಗ್ಯಾನ ಕೈಯಾಗ. ಇಷ್ಟ ತನಕ ಬಾರ್ಗಿ ಹಿಡ್ಕೊಳ, ಈಗ ಕೊಳಿಗೆ ಹಂಗೆ ನೋಡಿ ನೋಡಿ ನೋಡ್ರಿ, ಕೊಳಿ ಕುಂದಿರ್ತಿರ್ಬೇಕಣ್ಣ, ನಿನ್ ತಲೆ ದಮ್ ಅದ.
ಮಳಿ ಬರ್ತಾ ಮತ್ತ.
ಹಾಂ ಹಾಂ
ಮಳಿ ಬರ್ತಾ ಮತ್ತ.
ಹಾನೇನ ಕರಿ ಮರ್ಯಾನೆ ನಡಿ. ಇಲ್ಲ ಸ್ವಲ್ಪ ಅಕ್ಕಿ ತೊಳೆದಾರ, ಅಕ್ಕಿ ತೊಗೋತೀನಿ, ಎಲ್ಲ ತೊಳೆದಾಗ್ಯದ ಈಗ ನಾನು ನೋಡ್ರಿ. ಫ್ರೆಂಡ್ಸ್ ಬಂದೆ ನೋಡ್ರಿ, ಜಸ್ಟ್ ಬಂದ. ಅಲ್ಲಿಂದ ಎಲ್ಲ ತೊಗೊಂಡು ಬರೋ ತನಕ ಹೈರಾಣ ಆಯ್ತು, ಯಾಕಂದ್ರೆ ಹೊಸು ಎಲ್ಲ ಹೊತ್ಕೊಂಡ್ ಬರ್ಬೇಕಲ್ರಿ, ಅದ್ರಾಗ ನಮ್ಮ ಇಜ್ಜಿ ತೊಗೊಂಡ್ ಬರ್ಬೇಕಲ್ರಿ ಸಂಗಾಟ. ಸೊ ಏನೇನು ತಂದೇನಿ, ಎಷ್ಟು ಖರ್ಚಾಗ್ಯದ ಅಂತ ತೋರಿಸ್ತೇನೆ ರೀ. ಚೀರ್ಬೇಡ ಓ ದನ
ಚಾ ಕುಡಿಯ.
ಫ್ರೆಂಡ್ಸ, ಏ ಚೀರ್ಬೇಡ್ರು. ಇದೊಂದು ಕಿಲೋ ರೋಹಿಣಿ ಎಣ್ಣೆ ತಂದೀನಿ ರೀ ಫ್ರೆಂಡ್ಸ. ನಾವು ಇದು ಮಾಲ್ ತುಂಬಿಲ್ರಿ, ಜರ ಊರಿಗೆ ಹೋಗಿ ಬರೋದಾರ, ಊರಿಗೆ ಹೋಗಿ ಬಂದ್ಬಳಕ ಕಿರಾಣಿ ಸಂತಿ ತುಂಬಿದ್ರೆ ತದ್ ಬಿಟ್ಟಿವಿ.
ರೊಕ್ಕ ನೋಡಿ.
ಅದ್ರಾಗ ಒಂದು ಕಿಲೋ ಎಣ್ಣೆ ತಂಬಂದೀನಿ, ಎಣ್ಣೆ ಖಲಾಸಾಗಿತ್ತು. ಇದು ಒಂದು. ಮತ್ತು ಇವು ಒಂದು ಐದು ಕಿಲೋ ಅಕ್ಕಿ ತೊಗೊಂಬಂದೀನಿ ರೀ. ಅವು ಇದ್ರ ಅಕ್ಕಿ ಭಾಳ ಉಣ್ತೀನಿ ರೀ ನಾ. ಅವು ಏನಂತಾರೆ ಈ ತುಕಡ ಅಕ್ಕಿ ಅಂದ್ರೆ ನುಚ್ಚಕ್ಕಿ ಬಕ್ಕುಳ್ ಇಷ್ಟ ನಂಗೆ. ಅದು ನುಚ್ಚಕ್ಕಿ ಭಾಳ ಹುಡ್ಕ್ಯಾಡ್ದ, ನನಗೆ ಸಿಗಲಿಲ್ಲ. ಕೊನೆಗೆ ರೇಷನ್ಗೆ ಅಕ್ಕಿ ತಂದೆ ನೋಡ್ರಿ. ಇವು ಐದು ಕಿಲೋ ರೇಷನ್ಗೆ ಅಕ್ಕಿ ತೊಗೊಂಬಂದೀನಿ. ಯಾಕಂದ್ರೆ ನಾವು ರೇಷನ್ಗೆ ಅಕ್ಕಿನೇ ಜಾಸ್ತಿ ಊಟ ಮಾಡೋದ್ರಿ ಫ್ರೆಂಡ್ಸ್. ಚಲೋ ಅಕ್ಕಿ ಏನು ಥರ ತರದಾಗಲ್ಲ ಅಂತ ಹಂಗೆ ಹಂಗಲ್ರಿ, ಬಟ್ ಜಾಸ್ತಿ ಬಿಸಿ ಬಿಸಿ ಅನ್ನ ಮಾಡ್ಕೊಳ್ತೀವಲ್ರಿ ರೇಷನ್ಗೆ ಅಕ್ಕಿ ಚಲೋ ಅಕ್ಕಿ. ಹಿಂಗೆ ಯಾವಾಗಾರ ಒಮ್ಮೆ ಪಾಣೆ ಹೊಡ್ದನ್ನಕ್ಕೆ ಅದಕ್ಕೆ ಇದಕ್ಕೆ ಯೂಸ್ ಮಾಡ್ತೀನಿ ರೀ. ಡೈಲಿ ಪಾಣೆ ಹೊಡ್ದನ ಇದು ಡೈಲಿ ಯೂಸ್ ಮಾಡಲ್ಲ ರೀ, ಚಲೋ ಅಕ್ಕಿ ಉಣಲ್ಲ ರೀ.
ನೋಡಿ ಪೈಸಾ.
ರೇಷನ್ಗೆ ಅಕ್ಕಿನೇ ಚಲೋ ರೀ. ರೇಷನ್ಗೆ ಅಕ್ಕಿನೇ ನಾವು ಹಿಂದಕ್ಕೆಲ್ಲ ಉಣ್ತಿದ್ದೆವು, ಈಗ ನಾವೇ ಉಣ್ತಿದ್ದೇವೆ ರೀ ಫ್ರೆಂಡ್ಸ. ಅದು ನುಚ್ಚಕ್ಕಿ ಕಂಡಪಟ್ಟೆ ಇಷ್ಟ. ನಾ ನಾಲ್ಕೈದು ದುಕಾನ್ ತಿರ್ಗಾಡ್ದ ನುಚ್ಚಕ್ಕಿ ನಂಗೆ ಸಿಗ್ಲಿಲ್ಲ ರೀ.
ನೋಡಿ ಅಂತ ಅಂತ ತಂದಿನಿ ನೋಡ.
ಹಾಗಾಗಿ ರೇಷನ್ಗೆ ಅಕ್ಕಿ ತೊಗೊಂಬಂದೆ ರೀ. ಈಗ ಒಂದು ಐದು ಕಿಲೋ ತೊಗೊಂಬಂದ. ಇದು ಒಂದು ಚಾ ಚುಚ್ಚು ಚಾಣಿ ರೀ.
ಇದು ಚಾದು.
ಇವ್ರು ಆಗಲೇ ಅದು ಮಣ್ಣಿಂದೆಲ್ಲ ಸಾಮಾನ್ಯ ಮಾಡ್ರಲ್ರಿ, ಅದು ಚಾ ಚುಚ್ಚು ಚಾಣಿ ಮ ವಾಪಸ್ ಬಿಟ್ಟಾರೆ, ಅದಕ್ಕೆ ಅದೊಂದು ಚಾ ಚುಚ್ಚು ಚಾಣಿ ತಂದೀನಿ ರೀ.
ಸರಿ ಸರಿ ಸರಿ.
ಮತ್ತು ಇವೆರಡು ಬಾರ್ಗಿ ರೀ, ಇದಕ್ಕೆ ಇಪ್ಪತ್ತು ರೂಪಾಯಿ, ಅದಕ್ಕೆ ಎಪ್ಪತ್ತು ರೂಪಾಯಿ ಅಂತ್ರಿ.
ಇದೊಂದು ಬಾರಿ
ಇದು ಆಲ್ರೆಡಿ ಇತ್ತು ರೀ, ಇದು ಹೊಸ ಬಾರ್ಗಿ ಇತ್ತು. ಸುಮ್ಮನೆ ಯಾಕೆ ಇಲ್ಲಿ ಎಮರ್ಜೆನ್ಸಿ ತಂದ್ರೆ ಅಂತೇಳಿ ತಂದ. ಇದಕ್ಕೆ ಇಪ್ಪತ್ತು ರೂಪಾಯಿ. ಹೊರಗೆ ಕಸ ಹೊಡ್ಲಿಕ್ಕೆ ಇದ್ದಿದ್ದಿಲ್ಲ.
ಚಮಚ ಎಲ್ಲ
ಚೀರ್ ಬೇಡ ವಿಜ್ಜಿ,
ತರಬೂಜ್
ಹೊಡ್ ಹೊಡೆದಿಲ್ಲ ಯವ್ವ, ಅದು ಹಂಗೆ ಬಂದವು. ಹೋಳು ಕೊಟ್ಟನವ. ಟರ್ಬೂಜ್ಕಾಯಿ ಚಂದ ಇದ್ದಿದ್ದಿಲ್ಲ ಅಲ್ಲಿ.
ಹಾ, ತರಬೂಜ್ ಕಾಯಿ ನೀರು
ಟರ್ಬೂಜ್ಕಾಯಿ ತಂದೀನಿ ರೀ ಫ್ರೆಂಡ್ಸ, ಟರ್ಬೂಜ್ಕಾಯಿ ಚಂದೇ ಇದ್ದಿದ್ದಿಲ್ಲ ರೀ ಅಲ್ಲಿ. ಚಾಕು ತೊಂಬ, ಪ್ಲೇಟ್ ತೊಂಬ.
ಖಾನ್ ಖಾನ್
ಇವು ನಾವು ನಿಮ್ಮ ಸಲ ತಂದೇನಿಲ್ಲ, ತರ್ತಿದ್ದಿಲ್ಲ ಟರ್ಬೂಜ್ಕಾಯಿ.
ಈಗ ಅನ್ನವ ಅಂದ್ರ
ಮತ್ತು ಎಲ್ಲ ಇದು ರುಚಿ ಇಲ್ಲ, ಚಂದ ಇಲ್ಲ, ಟರ್ಬೂಜ್ಕಾಯಿ ಚಂದ ಇಲ್ಲ ಫ್ರೆಂಡ್ಸ್, ತರಬಾರ್ದು ಅಂದಿದ್ನ. ಸುಮಾರು ಈಗ ನಾಲ್ಕೈದು ದಿನ ತಿಂದಿಲ್ಲ. ಅವ್ರ ಪಪ್ಪ ರೊಕ್ಕ ಬೇರೆ ಹಾಕ್ಯಾರ ತೊಂಬ ಅಂತೇಳಿ. ಈಗ ಹತ್ತು ರೂಪಾಯಿಗೆ ಒಂದು ನೋಡ್ರಿ, ಕಟ್ ಮಾಡಿ ಕೊಟ್ಟಾನ್ರಿ. ತಿಂದು ತಿಂದು ನೋಡಿ ತೊಗೊಂಬಂದೀನಿ. ಅದಕ್ಕೆ ಹೀಗೆ ತಿಂದು ಖಾಲಿ ಮಾಡಿದ್ರತೆ. ತೊಗೊಂಡು ತೊಳಿಬೇಕು ದಮ್ಮ, ಅವಕ್ಕೆ ತೊಳತ್ತೀನಿ ನಾನು.
ನೀರು ತಗೊಂಬರ, ನೀರು ತಗೊಂಬ.
ಪ್ಲೇಟ್ ತೊಂಬ. ಸುಮ್ಮ ಈ ಪರಗಳ ಸಲ ಅಂತ ತಂದಂಗೆ ರೀ ಫ್ರೆಂಡ್ಸ್. ಆ ಕಡೆ ಹೋದ ಮತ್ತೆ ಕಡೆ ತರ್ತೀನಿ ಚಲೋವು.
ಕೊಡು ಕೊಡು ಕಣ್ಣು ಕಣ್ಣು ಕೊಡ್ತೇನೆ.
ಸುಮ್ಮ ಹುಡುಗರು ತಿನ್ಲಕ್ಕ ತೊಗೊಂಬಂದೀನಿ ರೀ. ಈಗ ಟರ್ಬೂಜ್ಕಾಯಿ ಚಂದ ತಿಂದಿಲ್ಲ.
ನಿಮ್ಮನೆ ಅಲ್ಲೇ ತಿಂದಿಲ್ಲ.
ನೀರು ತೊಂಬೋವು ದಾ, ಟರ್ಬೂಜ್ಕಾಯಿ ತಿನ್ನಂಬರ್ರಿ. ಏ ನೀರು ತೊ. ಇದು ಇಷ್ಟಕ್ಕೆಲ್ಲ ಒಂದು ಮುನ್ನೂರು ರೂಪಾಯಿ, ಇದಕ್ಕೊಂದು ನೂರು, ಇದಕ್ಕೊಂದು ದೀಡ್ಸೆ, ಇದಕ್ಕೊಂದು ನೂರು, ತೀನ್ಸೆ, ಚಾರ್ಸೆ ರೂಪಾಯಿ ಖರ್ಚಾಗ ನೋಡ್ರಿ ಫ್ರೆಂಡ್ಸ್. ಈಗ ನಾಲ್ಕುನೂರು ರೂಪಾಯಿ ಏನೋ ಇಷ್ಟೇ ತಂದೀನಿ.
ಚಾರ್
ಇಷ್ಟೇ ಮಾಲಿಗೆ ನಾಲ್ಕುನೂರು ರೂಪಾಯಿ ಖರ್ಚಾಗ್ಯಾವ. ಹ್ಞೂ
ಚಾರ್ ಸौ ರೂಪಾಯಿ ಹಾಂಗ
ಹ್ಞೂ ಮತ್ತು ಇಟ್ಟೆಲ್ಲ ತೊಗೊಂಬಂದಿನ ಹೆಂಗಂದ್ರೆ ಏನು ಹೇಳಕ್ಕೆ?
ಇಟ್ಟು ಇಟ್ಟಕ್ಕೆ ಚಾರ್ ಸौ ರೂಪಾಯಿ.
ಹ್ಞೂ
ಮತ್ತೆ ಒಳ್ಳೆ ರೊಕ್ಕ ಬಂದವಲ್ಲ ಪಾಂಚ್ ರೂಪಾಯಿದೊಂದು.
ಸುಮ್ಮನೆ ತಿಳಿದ ನೀ ಬಂದಿಲ್ಲವ, ಮ್ಯಾಗ ಉಳ್ದವ ಆಟ. ನೀ ನಾಳೆ ಸಾಲಿ ಫೀ ಕೊಡ್ಬೇಕಲ್ಲ ಪನ್ನಾಸ್ ರೂಪಾಯಿ.
ಹ್ಮ್ ತಗೋರ.
ಓಕೆ ಫ್ರೆಂಡ್ಸ, ಕಟ್ ಮಾಡ್ಕೊಡ್ತೀನಿ ಇವರಿಗೆ. ಫ್ರೆಂಡ್ಸ, ಜಸ್ಟ್ ಜಳಕ ಮಾಡಿದೆ ರೀ. ಏನು ಬೆಳಗ್ಗೆ ಜಳಕ ಮಾಡಿಲ್ಲ ಅಂತ ಅನ್ಕೋಬೇಡ್ರಿ, ಮುಂಜಾನೆ ಜಳಕ ಮಾಡಿದೆ. ಬಟ್ ಕೆಲವೊಂದು ಕಾರಣಗಳಿಂದ ನಾನು ಬೆಳಗ್ಗೆ ದೇವ್ರ ಪೂಜೆ ಮಾಡಿಲ್ಲ, ನಂಗೆ ಮಾಡೋಕ್ಕಾಗಿಲ್ಲ. ಒಂದಿಷ್ಟು ಕಾರಣಗಳಿಂದ ನಾನು ಬೆಳಗ್ಗೆ ಪೂಜೆ ಮಾಡಿಲ್ಲ. ಸೊ ದಿನ ಒಂದು ದಿನ ಪೂಜೆ ಮಾಡಲಿ ಅಂದ್ರೆ ನನಗೆ ಸಮಾಧಾನ ಆಗಂಗಿಲ್ಲ ರೀ. ಪೂಜೆ ಮಾಡಿರಲೇಬೇಕು ಕಂಪಲ್ಸರಿ. ಡೈಲಿ ಬೆಳಗ್ಗೆನೇ ಪೂಜೆ ಮಾಡೋದ್ರಿ. ಅಕಸ್ಮಾತ್ ಏನಾದರೂ ಎಮರ್ಜೆನ್ಸಿ ಇತ್ತು, ನಾವು ಪೂಜೆ ಮಾಡಲಿಲ್ಲ ಅಂದ್ರೆ ರಾತ್ರಿ ಪೂಜೆ ಮಾಡ್ತೀನಿ ರೀ, ಆರು ಗಂಟೆ ಮುಂದೆ ಮೈ ತಗೊಂಡು.
ನಾವು ಇವೆಲ್ಲ ನಾವು ಅರ್ಲನು ತಂದಿಲ್ಲ, ಇವೆಲ್ಲ ನಾವು ಅರ್ಲು ತಂದಿಲ್ಲ.
ಅದಕ್ಕಾಗಿ ನನ್ನ ಜೀವ ಸಮಾಧಾನ ಆಗಂಗಿಲ್ಲ ರೀ.
ನಮ್ ಟೀಚರ್ ಮಾಡ್ಕೊಂಬ ಅಂದ್ರೆ ನಾವು ಮಾಡ್ಕೊಂಡ್
ಮುಂಜಾನೆ ನಂಗೆ ದೇವ್ರ ಪೂಜೆ ಮಾಡೋಕ್ಕಾಗಿಲ್ಲ ಕೆಲವೊಂದು ಕಾರಣಗಳಿಂದ.
ನೋಡ ಹುಚ್ಚಿನ.
ಈ ದೇವ್ರ ಪೂಜೆ ಮಾಡ್ಬೇಕಂತೇಳಿ ಮೈ ತೊಗೊಂಡಿನಿ. ಜಸ್ಟ್ ತಲೆ ಮೇಲೆ ನೀರು ಹಾಕೊಂಡಿನಿ ರೀ. ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡೋದಿರ್ತಲ್ಲ ರೀ. ಇವತ್ತು ಬುಧವಾರ ಬೇರೆ ಅಯ್ಯಪ್ಪ ಸ್ವಾಮಿ ಪೂಜೆ, ಬುಧವಾರಕ್ಕೊಮ್ಮೆ ಮಾಡ್ತೀನಿ ರೀ ನಾ. ಸೊ ಅದಕ್ಕೆ ತಲೆ ಮೇಲೆ ನೀರು ಹಾಕೊಂಡಿನಿ ರೀ. ಪೂಜೆ ಮಾಡ್ತೀನಿ ರೀ ಫ್ರೆಂಡ್ಸ. ಆರು ಗಂಟೆ ಆಗ್ಯದ ಅಲ್ರಿ. ಏ ವಿಜ್ಜಿ, ಚಡ್ಡಿ ಹಾಕೋ,
डोंगर का पानी, डोंगर का पानी
ಇಬ್ರು ನೀರು ಹಾಕೋನಿ ಹೋಗೋ. ಬರ್ರಿ, ಪೂಜೆ ಮಾಡ್ತೀನಿ. ತೆಗಿಪಿಲ್ಲ ಅದನ್ನ ಪೂಜೆ ಮಾಡ್ತಾ ಕಾಲ ಅಂದ್ರೆ ಒಟ್ಟು ಗಾಣ ಗಾಣ ಇಡಬೇಡ್ರಿ
ಇಲ್ಲ ಬಾ. ಡೋಂಗರ್ ಪಾನಿ, ಡೋಂಗರ್ ಪಾನಿ.
ಫ್ರೆಂಡ್ಸ್. ಪೂಜೆ ಅಂತ ಆಯ್ತು ನೋಡ್ರಿ, ಈಗ ಸಮಾಧಾನ ಐತ್ರಿ. ಹೆಂಗಾಗ್ಯದ ನೋಡ್ರಿ ಪೂಜೆ. ಅಯ್ಯಪ್ಪ ಸ್ವಾಮಿ ಪೂಜೆ ಈ ಕಡೆ ಮಾಡ್ತೀನಿ, ಅದು ಆ ಕಡೆ ಮಾಡ್ತೀನಿ. ಸೊ ಹೂವು ಒಂದು ಕಮ್ಮಿ ಬಿದ್ರಿ, ಕಂಪಲ್ಸರಿ ಹೂವು ಹಾಕ್ತಿದ್ದ. ನಂಗೆ ಅಷ್ಟು ತಲೆಯಾಗನು ಇದ್ದಿದ್ದಿಲ್ಲ ರೀ. ನಾ ಪೂಜೆದು ಪೂಜೆ ಮಾಡ್ಬೇಕಂತೇಳಿ ಇತ್ತು ಅಂದ್ರೆ ಹೂವು ಥರ ನಂಗೆ ನೆನಪಾರ್ದ್ರಿ. ಹೂವು ತಂದೆ ಅಂದ್ರೆ ಮಸ್ತ್ ಆತಿತ್ತು ರೀ. ಪೂಜೆ ಆಯ್ತು ನೋಡ್ರಿ ಫ್ರೆಂಡ್ಸ. ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಹಾಕ್ರಿ. ಆರು ಗಂಟೆಗೆ ಸ್ಟಾರ್ಟ್ ಮಾಡೀನಿ, ಆರೂವರೆ ಗಂಟೆಗೆ ಆಗ್ಯದ ರೀ ಪೂಜೆ ಆಯಿತು.
ದೇವ್ರೆಲ್ಲರಿಗೆ ಒಳ್ಳೇದು ಮಾಡಲಿ ರೀ ಫ್ರೆಂಡ್ಸ. ಸೊ ಇವಾಗ ಅಡುಗೆ ಮಾಡ್ಬೇಕ್ರಿ. ಏನು ನೋಡಂಬ್ರಿ, ಮಧ್ಯದ ಪಾಣಿ ಹೊಡೆದನ್ನ ಮಾಡೀನಿ. ಏಳು ಏಳು ಏಳುವರೆ ತನಕ ಊಟ ಬೇಕ್ರಿ ಪಾರ್ಗಳಿಗೆ. ಅದಕ್ಕೆ ನೋಡ್ಬೇಕು, ಏನಾದರೂ ಮಾಡ್ಬೇಕನ್ನ ಅಭ್ಯಾಸ ಮಾಡ್ಲತ್ತಾರ ಅವರು. ಸೊ ನಾ ದೇವ್ರ ಪೂಜೆ ಮಾಡಿ ಒಂದು ಸ್ವಲ್ಪ ಕುಂದಿರ್ತೀನಿ ರೀ ಈಗ. ಕುಂತು ಆಮೇಲೆ ಅಕ್ಕಿ ಅದೆಲ್ಲ ತಂದಿನಲ್ರಿ, ಅದೆಲ್ಲ ಡಬ್ಬದಾಗ ಹಾಕಿಡ್ಬೇಕು. ಸೊ ಆಮೇಲೆ ಬರ್ರಿ, ಒಂದಿಷ್ಟು ನೀರು ಕುಡಿಯಮ್. ದೇವ್ರ ಪೂಜೆ ನೀರು ದೀ ದೀಪ ಹಚ್ಚಲಾರ್ದೆ ಇಲ್ಲಾಂದ್ರೆ ದೇವ್ರ ಪೂಜೆ ಮಾಡಲಾರ್ದೆ ನೀರು ಅದೇನು ಕುಡಿಯಂಗಿಲ್ಲ ರೀ. ಹೊತ್ತು ಮುಳುಗಿನ ಅದಕ್ಕೆ ಏನು ಹಡ್ಸಿರೋ? ಹ್ಞೂ
ನಾವು ಚಿಪ್ ಚಾಪ್ ಆರ್ಲಿಕತ್ತೀವಿ ಚಿಪ್ ಚಾಪ್.
ಚಿಪ್ ಚಾಪ?
ಹ್ಮ್.
ಅದೆಂತ ಚಿಪ್ ಚಾಪ?
ಅಕ್ಕ ಅಕ್ಕಾಗ ಅಕ್ಕ ತೋರ್ಸಿಲ್ಲ.
ದಮ್ಮಮ್ಮಿ ನಿನಗ ಇದು ಕೇಳ್ತೀನಿ, ಇಲ್ಲಿ ಬಾ.
ಚಿಪ್ ಚಾಪ್ ಚಿಪ್ ಚಿಪ್
ಹ್ಞೂ ತೋರ್ಸು, ಏನೋ ತೋರ್ಸಳದಂದ್ರಿ.
ಚಾಪ್.
ನಾನು ನಿನಗೆ ಕೇಳ್ತೀನಿ.
ಹ್ಞೂ ಹ್ಞೂ ಕೇಳ.
ಕೇಳ್ಕೊಂಡ್ರು ತರಾಕೊಂಡ್ರು ಬೇಡದಾಗ ಹೇಳ್ಬೇಡ.
ಹ್ಞೂ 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 ಹ್ಞೂ
ಇದು ಕಟ್ ಮಾಡು. ಇದು ಚೀಪ್ ಚಾಪ್ ಚೀಪ್ ಎದು ಕರಲ್ ಹ್ಮ್
ಕಲರ ಪಿಂಕ್ ಪಿಂಕ್ ಇಷ್ಟ ನನಗೆ.
P I N K pink.
ಹ್ಞೂ
ಎದು ನಂಬರ್ ಒಂದೇ
ಏಸ ಒಳಗೆ ನಂಬರು
ಒಂದೇ.
ಯಾವ್ದಾರ ಒಂದು ಹೇಳಿ.
ಹ್ಮ್
ಹ್ಮ್.
ಫೈವ್.
ಜೀಪ್.
ಹ್ಮ್
ಮತ್ತೇನು ಹೇಳಿ?
ಹೇಳು number.
One one one.
One.
Cycle
Cycle ಆಗತಿ
ತೋರ್ಸ ಅಲ್ಲಿ.
cycle.
Cycle ಆಗತಿ.
ಸೈಕಿಲಾ?
ಹ್ಮ್ ಇನ್ನೊಂದ್ಸಲ ಇನ್ನೊಂದ್ಸಲ ಇನ್ನೊಂದ್ಸಲ
ಈ ರೀತಿ ಆತ್ ನೋಡ್ರಿ ಆಟ, ನಂಗೆ ಗೊತ್ತೇ ಇಲ್ಲ. ನಾವು ಮೊದಲೆಲ್ಲ ಆಡ್ತಿದ್ದೇವೆ, ಬಟ್ ಈ ನಾವು ಬೇರೆ ಥರ ಆಡ್ತಿದ್ದೇವೆ.
ಅಕ್ಕ ಇನ್ನೊಂದ್ಸಲ
ಹಂಗ.
ಇದು ಈ ಆಟ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಹಾಕ್ರೆ.
ಇನ್ನೊಂದ್ಸಲ ಇನ್ನೊಂದ್ಸಲ.
ಇದು ಆಟ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಹಾಕ್ರಿ.
ನಾ ಮಾಡ್ತಾ ನಾ ಮಾಡ್ತಾ
ನನಗಂತೂ ಗೊತ್ತಿಲ್ಲ, ನೆನಪಿಲ್ಲ ನಂಗೆ. ಅದನ್ನ ಅದ ಬಟ್ ನೆನಪಿಲ್ಲ.
ಅಕ್ಕ, ನಾನು ಮಾಡ್ಕೊಡು, ನಾನು ಮಾಡ್ಕೊಡು, ನಾನು ಮಾಡ್ಕೊಡು, ನಾನು ಮಾಡ್ಕೊಡು.
ಆಡ್ರಿ ಆಡ್ರಿ, ನಾವು ಕುಂದಿರ್ತೇವೆ. ಏಯ್, ದನ ಮಾಡ್ದಂಗೆ ಮಾಡ್ತಿರಲ್ಲ.
ಅಕ್ಕ ಅಕ್ಕ ನಾನು ಮಾಡ್ಕೊ
ಹ್ಞೂ ಇದು ಕಡೆ ಮೊದಲು ಮಾಡ್ಬಾರ್ದು, ಕರಿ ಮರಿ ಇದಕ್ಕೆ.
ಅಕ್ಕ ನಂಗೆ ಮಾಡ್ಕೊಡ್ತೀನಿ.
ಕರಿ ಮಾರಿ. ಅಕ್ಕ ಅಕ್ಕ ದಿನ ನಾನು ಒಯ್.
ಆಡ್ರಿ ಆಡ್ರಿ. ಫ್ರೆಂಡ್ಸ್, ರಾತ್ರಿ ಊಟಕ್ಕೆ ನನ್ನ ಫೇವ್ರೇಟ್ ನೋಡ್ರಿ ಸುಸಿಲ ಮತ್ತು ಆಲೂಗಡ್ಡೆ ಸಾಂಬಾರು. ನನ್ಗೆ ಕಂಡಪಟ್ಟಿ ಇಷ್ಟ ಸುಸಿಲ ಜೊತೆ ಆಲೂಗಡ್ಡೆ ಸಾಂಬಾರು ಕಂಪಲ್ಸರಿ ಇರೇ ಇರಬೇಕು. ಪಾನಿವಾಡ್ದ ಅನ್ನ ಇತ್ತು, ಸೊ ಏನೋ ಮಾಡ್ಬಾರ್ದು ಅಂತ ಅನ್ಕೊಂಡಿರ, ಮತ್ತೆ ಸುಸಿಲ ಮಾಡಂತಂದ್ರು. ಅಲ್ಲೇ ಹೋಗ್ಕೂತೇವ್ ಉಣಲ್ಲ, ಉಪವಾಸ ಇರ್ತೀವತ್ತ. ಓಕೆ ಓಕೆ ಡನ್. ದಾಕಿಲ್ಲ ಅಕ್ರಕಿಲಿ ಊಟ ಮಾಡೋದು ಮೊಕ್ಕೋದು.
ಅಭ್ಯಾಸ ಅಭ್ಯಾಸ.
ಉಪವಾಸ ಉಳ್ಳಕ್ಕೆ ಯಾವ ನೋಡ ಆಮೇಲೆ. ಓಕೆ ಓಕೆ ಬರ್ರಿ ಫ್ರೆಂಡ್ಸ್, ಊಟ ಮಾಡಮ್ಮ. ಏಯ್ ಚಮಚಲ್ ಯಾಕೋ ಆಮ್ಯಾಗನೇ ಬೀಳಲ್ಲ. ಊಟ ಮಾಡಮ್ ಬರ್ರಿ, ನಾಷ್ಟ ಮಾಡಮ್. ಸುಸ್ತಿಲ್ಲ ಸೂಪರ್ ಅಂದ್ರೆ ಸೂಪರ್ ಆಗಿರ್ತದೆ.
ನನಗ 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 ನನಗ.
ಹಾಂ, ಸಾಂಬಾರು ಹಾಕ್ಲಿ. ಹ್ಞೂ ಯಾರಿಗೆಲ್ಲ ಅವಲ ಸುಸ್ಲ ಇಷ್ಟ ಕಮೆಂಟ್ ಹಾಕ್ರಿ.
ಇಂಥ ಬಾಜಿ ಬಾಲ್ ಇಷ್ಟ ರೀ ಬಟಾಟ ಸಾಂಬಾರ್.
ಹ್ಞೂ ಇದು ಆಲೂಗಡ್ಡೆ ಸಾಂಬಾರು ಅದ್ರ ಜೊತೆ ಕಾಂಬಿನೇಷನ್ ಸೂಪರ್ ಇರ್ತದೆ.
ಆಲೂಗಡ್ಡೆ ಸಾಂಬಾರ್. ವಾವ್, ಇಲ್ಲಪ್ಪ ನಾಲ್ಕನಾಗ.
ಟಮಾಟಿ ವಲ್ಲ ಅಂದ್ರೆ ಹಾಕು.
ಅಮ್ಮ ನಂಗೆ ಇಲ್ಪ ನಾಕು.
ಹ್ಞೂ ಹೇಳಿ.
ಹೂಡು ಹೂಡು.
ಹ್ಞೂ, ಹುಡು ಹುಡು ಮರ ಹಚ್ಚಿನು.
ಹೂಡು ಹೂಡು.
ಇನ್ನ ಕೆಲಸ ಅದ್ರ ಇದಿಷ್ಟು ಒಟ್ಟು ತೆಗಿಬೇಕು. ಈ ಕಿಚನ್ ಕಟ್ಟಿ ಮ್ಯಾಗಿಂದ ಇದು ಸುಸಲಾ ಮಾಡಿದೆ ಅಂದ್ರೆ ರಾಡಿ ರಾಡಿ ಬೀಳ್ತದ. ಫ್ರೆಂಡ್ಸ್, ಮಸ್ತಾಗೆ ಸುಸಲಾ ತಿಂದಿದ್ದೇವ್ರಿ. ನಿದ್ದೆ ಹೊಂಟದ, ಬೆಳಗ್ಗೆ ಜಲ್ದಿ ಎದ್ದಿನಲ್ಲ. ಸೊ ಒಂದು ಡಿಗ್ಗಿ ಬಾಂಡೆ ಕೂತಾವ್ರಿ, ಯಾಕ ಹೊತ್ತು ತಿಕ್ಕಿಲ್ಲ. ಅದಿಷ್ಟು ಕಿಚನ್ ಒರೆಸ್ಕೋಬೇಕು. ಇದು ಅನ್ನ ಫ್ರಿಜ್ ಒಳಗೆ ಇಡ್ತೀನಿ ರೀ. ಸುಸಲಾ ಅದ, ಮುಂಜಾನೆ ಡಬ್ಬ ಕಟ್ಲಕ್ಕೆ ಆಗ್ತದ. ಈ ತಂಗಳ ಚಪಾತಿನ ಅಲ್ಲಿ ಆಕಳಿಗೆ ಹಾಕ್ಬೇಕ್ರಿ. ಬರ್ರಿ, ನಾವು ತಂಗಳ ಚಪಾತಿ ಇವ. ಸೊ ಕೆಲಸ ಮಾಡ್ಬೇಕು. ಒಂದು ಬುಟ್ಟಿ ಬಾ ನೋಡ್ರಿ, ಅಷ್ಟು ಏನು ಒಂದು ಬುಟ್ಟಿ ತುಂಬ್ಯಾವ ಬಾಂಡೆ, ಇಸ್ ಬಾಂಡೆ ಅವ. ಇದಕ್ಕೆ ಕಿಚನ್ ಒರೆಸ್ಕೋಬೇಕು. ಸೊ ಬಾಂಡೆ ತಿಕ್ಕಬೇಕಂತಂದ್ರೆ ಯಾಕೋ ಬ್ಯಾಡ ವಲ್ಲ ಅನ್ಸಿವತ್ತ. ಕಂಡಪಟ್ಟಿ ಬಕ್ಕಳು ಇದ್ದ ಬಕ್ ಬಾಂಡೆನೂ ಬಕ್ಕಳು ಅರ್ಗಿ ಅಂದ್ರೆ ಸ್ಕೂಲ್ ಡ್ರೆಸ್ ಪಾರ್ಗಳದ್ದು ಬಟ್ಟಿನೂ ಅವ. ಒಗದ್ಕೆ ಮಕ್ಕೋಬೇಕಂತಂದ ಅದು ಕೆಲ್ಸ ಫುಲ್ ಅಂದ್ರೆ ಫುಲ್ಲ ವಲ್ ವಲ್ ಅನ್ಸ್ಬಿಡ್ಲಾಗತ್ತದ ರೀ. ಬಿಟ್ನಂದ್ರೆ ಮುಂಜಾನೆ ನನಗೆ ವಜ್ಜೆ ಆಗ್ತದ, ಮುಂಜಾನೆ ನನಗೆ ಮಾಡೋದಾಗ್ತದ. ಸೊ ತಿಕ್ಕಬೇಕಂತಂದ ಮ್ಯಾ ಇದು ಬಿಟ್ಟು ಬಿಟ್ಟು ಬ್ಯಾಡೇ ಬ್ಯಾಡ, ಮುಂಜೆ ಹಂಗಾರೆ ಮಾಡಿ ಕೆಲ್ಸಿಗೆ ಹೋಗಿ ಬಂದ್ಬಳಕ್ ಮಾಡಿದ್ರೆ ಚಂತನ. ಇವಾಗ ಆಲ್ರೆಡಿ ಒಂಬತ್ತುವರೆಗೆ ಅದು ಸುಮ್ಮನೆ ಮನ್ಕೊಂಡ್ರೈತೆ ಅಂತೇಳಿ ಅಂದ್ಕೊಂಡು ತಿಕ್ಕಿಲ್ರಿ, ಬಾಂಡೆನೂ ತಿಕ್ಕಿಲ್ಲ, ಕಿಚನ್ ಒರೆಸ್ಕೊಂಡಿಲ್ಲ ಏನಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಕಿಚನ್ ಒರೆಸ್ಕೊತೀನಿ. ಅದಿಷ್ಟೆಲ್ಲ ಬೈದು ಬಾಂಡೆ ಮುಂಜೆ ತಿಕ್ಕೋತೀನಿ ರೀ. ನಾ ಹುಡುಗರದು ಡಬ್ಬಗಳು ಇದು ರೀ, ಡಬ್ಬಗಳು ಅವು ಸಾಲಿಗೆ ಹೋಗೋ ಡಬ್ಬಗಳನ್ನ ತಿಕ್ಕಿಲ್ಲ. ಅವ ಎರಡು ಎರಡೆರಡು ಮೂರು ಮೂರು ಎಕ್ಸ್ಟ್ರಾ ಅವ ಡಬ್ಬಗಳು, ಕೊಟ್ಟು ಕಳಿಸ್ತೀನಿ ಸಾಲಿಗೆ, ಹಂಗೇನಿಲ್ಲ.
ಮಾ ಆ ಚಾದು ತೋರಿಸು.
ಹಾಂ,
ಚಾದು.
ಚಾ ಮನ್ಕೋನಿ ಇಲ್ಲಿ ಮನ್ಕೊಂಡೇನು ಮನ್ಕೋರಿ.
ಹಾ.
ಓಕೆ ರೀ ಫ್ರೆಂಡ್ಸ್, ಇಡ್ತಾ ಇಡ್ತಾ ಪಾಚಿಕೆ ಇಡ್ತಾ ಅಲಾರಾಮ್.
ಬಿಡು.
ಹಾಂ, ಓಕೆ ರೀ ಫ್ರೆಂಡ್ಸ್, ನಾನು ಮನ್ಕೋತೀನಿ. ಗುಡ್ ನೈಟ್ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್ ಅಂತ ಕಮೆಂಟ್ ಮಾಡಿರಿ, ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಂತ.
ನೋಡಿ, ಪಲಾಂಗ್ ನೋಡಿ.
ಹಾಂ, ಪಲಂಗ್ ನೋಡ್ರಿ.
ಎಟ್ ಎಟ್ ಅವ್ರಿ.
ಹಿಂಗೆ ಅವ್ರಿ ಪಪ್ಪ ಬೈತಾರ ಪಲಂಗ್ ನೋಡಿದ್ರ ಅಂದ್ರೆ, ಪಲಂಗ್ ಹಾಸ್ಕೊಂಡ್ ಮುಕ್ಕೊಳತ್ತೀರಿ, ಪಪ್ಪ ಬೈತಾರ.
ಪಲಾಂಗ್ ಮೇಲೆ ಮುಖತ್ತೀನಿ ಇದು.
ಬೈತಾರ.
ಯಾಕ?
ಹ್ಮ್
ಆ ಯಾಕೆ ಬೈಬೇಡ್ದು?
ಬೈತಾರ ನೋಡಿ.
ಬೈಬೇಡ್ದು.
ಓಕೆ ರೀ ಫ್ರೆಂಡ್ಸ್, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಶುಭರಾತ್ರಿ, ಗುಡ್ ನೈಟ್. ಮತ್ತೆ ಮುಂದಿನ ಬ್ಲಾಗ್ ಸಿಗಂಬ್ರಿ. ಅಲ್ಲಿ ತನಕ ಇದೇ ರೀತಿ ಸಪೋರ್ಟ್ ಮಾಡ್ಕೊತಾ ಇರಿ, ಇದೇ ರೀತಿ ವಿಡಿಯೋ ನೋಡ್ಕೊತಾ ಇರಿ. ಬಾಯ್ ರೀ, ಗುಡ್ ನೈಟ್.